ಭಾರತಾಂಬೆ ನಿನ್ನ ಜನ್ಮದಿನ.
ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸ್ವತಂತ್ರಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರನ್ನು ಸ್ಮರಣೆ ಮಾಡ್ತಕ್ಕಂಥ ದಿನ ಇವತ್ತು. ಇವತ್ತು ನಮ್ಮ ಸ್ವಾತಂತ್ರ್ಯ, ಭಾರತ ದೇಶ ಸ್ವತಂತ್ರ ಆಗಲಿಕ್ಕೆ ಮುಖ್ಯ ಕಾರಣೀಕರ್ತರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು, ಖಾನ್ ಅಬ್ದುಲ್ ಗಫರ್ ಖಾನ್ ಅವರು, ಭಾಳಷ್ಟು ಜನ ಮಹನೀಯರು ಇವತ್ತು ಈ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ದೇಹ ದೇಹವನ್ನೇ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವ್ರನ್ನ ಸ್ಮರಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಭಾರತ ದೇಶ ಸ್ವತಂತ್ರ ಆಗಿ ಎಪ್ಪತ್ತೆಂಟನೇ ವರ್ಷ, ನಾವು ಯಾವ ರೀತಿ ಈ ದೇಶವನ್ನು ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಇವತ್ತೇನು ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ಏನಪ್ಪ ಅಂದ್ರೆ ಅದರಲ್ಲಿ ವಿಶೇಷವಾಗಿ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕ, ಭಾಳ ಸಿರವಾರ ತಾಲೂಕ ಭಾಳ ಏನಪ್ಪ ಅಂದರೆ ಭಾಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ವರ್ಷ ಬರಗಾಲ ರೈತರಿಗೆ, ಈ ವರ್ಷ ಆಯಿತು ಡ್ಯಾಮ್ ತುಂಬಿದಪ್ಪ ನೀರು ಬರ್ತದ ಅಂತೇಳಿ ಭಾಳ ಎರಡು ಬೆಳೆ ಗ್ಯಾರಂಟಿ ಅಂತೇಳಿ ಆಸೆ ಇಟ್ಕೊಂಡಿದ್ದೀವಿ. ಆದರೆ ಆ ಡ್ಯಾಮಿನ ಗೇಟಿನ ಚೈನ್ ಕಟ್ಟಾಗಿ ಇವತ್ತು ನೀರು ಪೋಲಾಗ್ತಕ್ಕಂಥ ಕೆಲಸ ಇವತ್ತು ಆಗ್ತಾಯಿದೆ. ಇವತ್ತು ಆ ನಿಟ್ಟಿನಲ್ಲಿ ರೈತರು ಯಾವುದೇ ರೀತಿಯಿಂದ ಎದೆಗುಂದದ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಸರ್ಕಾರದ ನೀರಾವರಿ ಸಚಿವರು, ನಮ್ಮ ಕೊಡಗು ಉಸ್ತುವಾರಿ ಸಚಿವರು ಸಹ ಇವತ್ತು ರೈತರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನೀವು ರೈತರು ಯಾವುದೇ ರೀತಿಯಿಂದ ಎದುರೋದ ಅವಶ್ಯಕತೆ ಇಲ್ಲ ಅಂತೇಳಿ. ರೈತರಿಗೆ ಏನಾದರೂ ನಷ್ಟ ಆದರೆ ಸರ್ಕಾರವೇ ಭರಿಸ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ಈಗಾಗಲೇ ನಿನ್ನೆ ನಾವು ಡ್ಯಾಮಿಗೆ ಭೇಟಿ ಕೊಟ್ಟು ನಾಡಗೌಡರು, ನಾವು, ಕರೇಮನಾಯಕವರು ಇವತ್ತು ಒತ್ತಾಯ, ನಮ್ಮ ಅಧ್ಯಕ್ಷರು ಎಲ್ಲರೂ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರಕ್ಕೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಕಳೆದ ವಿಧಾನಸಭಾ ಚುನಾವಣೆಗೂ ನಾವೆಲ್ಲ ಐದು ವರ್ಷ, ಎರಡು ಸಾವಿರದ ಹದಿನೆಂಟರಲ್ಲಿ ಐದು ವರ್ಷ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರಾಗಿ, ಒಂದು ವರ್ಷ ಸರ್ಕಾರ ಇತ್ತು, ಎರಡು ವರ್ಷ ಕರೋನಾ, ಆದರೂ ಸಹ ಧೃತಿಗೆಡದೆ ಪ್ರಾಮಾಣಿಕವಾಗಿ ಯಾವುದು ಜಾತಿ ಜನಾಂಗದವರಿಗೆ ಅನ್ಯಾಯ ಮಾಡದೆ ಎಲ್ಲರಿಗೂ ಇವತ್ತೇನಪ್ಪ ಅಂದ್ರೆ ಸಹಾಯಹಸ್ತ ನೀಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ನಾವು ಮಾಡಿದ್ದೀವಿ. ಆದರೆ ನಮ್ಮ ದುರ್ದೈವ ಇವತ್ತು ಪರಾಭವಗೊಂಡಿವಿ. ಇವತ್ತು ಯಾಕೆ ಪರಾಭವಗೊಂಡಿವಿ ಏನು ಅಂತೇಳಿ ನಮ್ಗೆ ಅದ್ರ ಬಗ್ಗೆ, ಯಾಕಂದ್ರೆ ಇಷ್ಟೆಲ್ಲ ಕಾರ್ಯಕರ್ತರು ಇದ್ದರೂ ಸಹ ನಾವು ಪರಾಭವ ಯಾಕೆ ಗೊಂಡಿವಿ ಅಂದರೆ ನಾವೇ ಆತ್ಮಾವಲೋಕನ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ಇದು ಗ್ರಾಮ ಪಂಚಾಯತಿ ಪುರಸಭೆ ಚುನಾವಣೆ ಅಲ್ಲ, ವಿಧಾನಸಭೆ ಚುನಾವಣೆ ಅಂದರೆ ದೊಡ್ಡ ಚುನಾವಣೆ. ತಿರುಗಿ ಏನಪ್ಪ ಅಂದ್ರೆ ಒಂದೇ ವರ್ಷ ಸರ್ಕಾರ ಇತ್ತು. ಈಗ ಮುಂದೆ ಏನೈತಲ್ಲ, ಎದರದ ಅವಶ್ಯಕತೆ ಇಲ್ಲ. ಮುಂದೆ ಖಂಡಿತವಾಗಿ ಒಳ್ಳೆ ದಿನಗಳು ಬರ್ತಾವ. ಮುಂದೆ ಐದು ವರ್ಷ ಸರ್ಕಾರ ಬರ್ತದೆ ನಮ್ಮದು. ನೀವೇನು ಕಾರ್ಯಕರ್ತರು ಏನು ದುಡ್ದಿರಿ ನೀವು ಎರಡು ಚುನಾವಣೆ ಮೂರು ಚುನಾವಣೆಯಲ್ಲಿ ನಿಮ್ಮ ಋಣ ತೀರಿಸ್ತಕ್ಕಂಥ ಒಂದು ಕೆಲಸ ಮುಂದಿನ ದಿನಗಳೆಲ್ಲ ಆಗ್ತದ. ಯಾವುದೇ ರೀತಿಯಿಂದ ಎದರಕ ಅವಶ್ಯಕತೆ ಇಲ್ಲ. ನಾ ಭಗವಂತನ ಆಶೀರ್ವಾದ ಐತೆ, ನಿಮ್ಮೆಲ್ಲರ ಆಶೀರ್ವಾದ ಐತೆ. ಖಂಡಿತ ದಿನ ಮುಂದಿನ ದಿನಗಳಲ್ಲಿ ಸಿರವಾರ ತಾಲೂಕಿಗೆ, ಯಾಕಂದ್ರೆ ಸಿರವಾರ ಅಭಿವೃದ್ಧಿ ನೋಡ್ತೀರಿ ನೀವು. ಡಿವೈಡರ್ ಮಾಡಿದ್ವಿ, ಸ್ಟ್ರೀಟ್ ಲೈಟ್ ಮಾಡಿದ್ವಿ, ನಾಲ್ಕು ಕೋಟಿ ರೂಪಾಯಿ ಹಂಪೆ ಸೌಕರ್ ಎಮ್ ಎಲ್ ಎಗೆ ಐದು ವರ್ಷ ಆದರೆ ಸರ್ಕಾರ ಅವ್ರದ್ದೇ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು. ಈಗ ತಿರುಗಿ ಮ ಮಂಡಲ್ ಪಂಚಾಯತ್ ಇದ್ದಾಗಲಿಂದ ಅದೇ ಬಸ್ ಸ್ಟ್ಯಾಂಡು, ಹಿಂಗೆ ತಿರುಗಿ ನೋಡಲಿಲ್ಲ. ಆದರೆ ನಾ ಏನು ಮಾಡಿದೆ, ಇಲ್ಲೆಲ್ಲ ಮುಖಂಡರು ನಿಮ್ಮೆಲ್ಲರ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಇಲ್ಲಪ್ಪ ಅದು ಬಸ್ ಸ್ಟ್ಯಾಂಡ್ ಮಾಡಲೇಬೇಕಂತ ಹೇಳಿದಾಗ ಎಲ್ಲ ಜಾಗದ ಸಮಸ್ಯೆಯನ್ನು ಬಗೆಹರಿಸಿ ನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಮಂಜೂರು ಮಾಡಿ ಇವತ್ತು ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಚಾಲನೆ ಕೊಟ್ಟು ಇವತ್ತು ಚೆತ್ತ ಹಾಕ್ಸ್ತಕ್ಕಂಥ ಕೆಲಸದ ಮಾಡಿದ್ವಿ. ಉದ್ಘಾಟನೆ ನಾವೇ ಮಾಡಬೇಕಾಯಿತು. ಇವತ್ತು ಅಭ್ಯರ್ಥಿ ಸಿ ಸಿ ಹಾಕ್ಯಾರ. ಇವತ್ತು ಅಭ್ಯರ್ಥಿ ಏನಪ್ಪ ಅಂದರೆ ಈಗ ಅವರು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಿರ್ಮಾಣ ಆಗ್ಯದ. ನಮಗೆ ಸಂತೋಷ. ನಮ್ಮ ತಾಲೂಕಿಗೆ ಒಂದು ಹೊಸ ಬಸ್ ಸ್ಟ್ಯಾಂಡ್ ಬೇಕಾಗಿತ್ತು. ನಮ್ಮ ಜನರಿಗೆ, ನಮ್ಮ ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಎಂಬ ಉದ್ದೇಶದಿಂದ ಒಂದು, ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗಲಿ ಎಂಬ ಉದ್ದೇಶದಿಂದ ಇವತ್ತು ಬಸ್ ಸ್ಟ್ಯಾಂಡ್ ನಿರ್ಮಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಖಂಡಿತವಾಗಿ ಜನರ ಮನಸ್ಸಿನಲ್ಲಿ ಅದು ಇರ್ತದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಮುಂದಿನ.